ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಫ್ರೆಂಡ್ ಮನೆ ಗೃಹಪ್ರವೇಶ ಇತ್ತು. ನಾನು ನನ್ನ ಫ್ರೆಂಡ್ ಎಲ್ಲ ರೆಡಿ ಆಗಿಬಿಟ್ಟು ಬಂದುಬಿಟ್ಟು ಬೆಳಗ್ಗೆ ಕಾಫಿ ಕುಡಿಯೋಣ ಅಂತ ಬಂದು ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಬಂದು ಅವರು ನಮ್ಮ ಫ್ರೆಂಡ್ ಮನೆ ಹತ್ರ ಬಂದು ವೆಯ್ಟ್ ಮಾಡ್ತಾಯಿದ್ವಿ, ಬಸ್ ಬರುತ್ತೆ ಅಂದ್ಬಿಟ್ಟು. ಹಾಗೆ ನನ್ನ ಫ್ರೆಂಡ್ ಇನ್ನೊಬ್ರು ಸಿಕ್ಕಿದ್ರು, ಹಾಗೆ ಮಾತಾಡ್ತಾ ನಿಂತಿದ್ವಿ. ಹಾಗೆ ಬಸ್ ಬಂತು, ನಾವೆಲ್ಲ ಹೋಗಿ ಬಸ್ಸಲ್ಲಿ ಕುತ್ಕೊಂಡು ಹೊರಟ್ವಿ. ಹೋಗ್ತಿದ್ದಂಗೆ ದೇವ್ರ ಪೂಜೆ ಮಾಡ್ತಾಯಿದ್ರು, ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ರು ಗಂಡ ಹೆಂಡತಿ ಇಬ್ಬರು ಕುತ್ಕೊಂಡು.
ಸಮರ್ಪಯಾಮಿ. ಪ್ರಭೋಃ ಸ್ವಾಗತಂ ಸಮರ್ಪಯಾಮಿ.
ನಾವು ಹಂಗೆ ವಿಶ್ ಮಾಡಿಬಿಟ್ಟು
ಸುಸ್ವಾಗತಂ. ನೀರನ್ನು ಹೀಗೆ ತೋರಿಸ್ಬೇಕು, ಹೀಗೆ ಚೆಲ್ಲಬೇಕು, ಮೂರು ಸತಿ ಆಯ್ತಾ? ಪಾದಾರವಿಂದಯೋಃ ಅರ್ಘ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖ್ಯ ಆಚಮನ. ಓಂ ಶುಕ್ರಮಸಿ ದೇವೋ ಸಂತೋಷಮಾಪೇನ ಪವಿತ್ರೇಣ ಪವಿತ್ರೇಣ ಸಮರ್ಪಯಾಮಿ. ಓಂ ಮಧು ಆತಾರ್ತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀತಿರ್ನ ಸಂತೋಷತೇಃ ಮಧುನಕ್ತಂ ಪ್ರೋಷತಿ ಮಧುಮಂತಾಖ್ಯೋ ಮಧುಜಃ ಮಧುದ್ಯೋರಸ್ತನಃ ಪಿತಾ ಮಧುಮಾನ್ ವನಸ್ಪತಿರ್ಮಧುಮಾಗ್ಮಸ್ತು ಸೂರ್ಯಃ ಮಾ ದೀರ್ಘ.
ವಿಶ್ ಮಾಡಿ ಬರ್ತಾ ಇರುವಾಗಲೇ ಅಲ್ಲಿ ಅವ್ರ ಮನೆ ಬಾಲ್ಕನಿಯಲ್ಲಿ Lepakshi ಗರುಡ ಸ್ಟ್ಯಾಚು ಕಾಣಿಸ್ತು. ಹಂಗೆ ನಾನು ವಿಡಿಯೋ ಮಾಡಿಕೊಂಡೆ. ತಗೊಂಡೆ. ಹಂಗೆ ಬರುವಾಗ ಹಂಗೆ ಅಲ್ಲಿ ಬಸವನ ದೇವಸ್ಥಾನ ಇದೆ ಅಂತ ಹೇಳಿದ್ರು. ನೋಡೋಣ ಅಂತ ನಾನು ನನ್ನ ಫ್ರೆಂಡೆಲ್ಲ ಬಂದ್ವಿ. ದೊಡ್ಡದಾಗಿ ಒಂದು ಬಸವ ಸ್ಟ್ಯಾಚು ಸಿಕ್ತು. ನಾನು ಫಸ್ಟ್ ಟೈಮೇ ಬಂದಿರೋದು, ನಾನು ನೋಡಿರಲಿಲ್ಲ. Lepakshi ದೇವಸ್ಥಾನನೂ ಗೊತ್ತಿರಲಿಲ್ಲ ನನಗೆ. ಅವ್ರ ಮನೆ ಬಂದ್ಬಿಟ್ಟು Lepakshi ಹತ್ರನೇ ಇರೋದು. ಹಂಗೆ Lepakshi ದೇವಸ್ಥಾನ ನೋಡ್ದಂಗೂ ಆಗುತ್ತೆ, ಅವ್ರ ಮನೆ ಗೃಹಪ್ರವೇಶಕ್ಕೂ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಅದು ಗರುಡ ಸ್ಟ್ಯಾಚು. ಹಂಗೆ ಬರ್ ಬಸವನ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಬರ್ತಿದ್ದಂಗೆ ಇವರಿಬ್ಬರದ್ದು ಫೋಟೋ ಶೂಟ್ ಶುರು ಆಯಿತು ನೋಡಿ. ಇವಾಗ ಇವರಿಬ್ಬರು ಮಾತ್ರ ಎಲ್ಲೋದ್ರೂ ಫೋಟೋ ಹುಚ್ಚು ಮಾತ್ರ ತುಂಬ ಇದೆ ಇವ್ರಿಗೆ. ಬಸ್ಸನ್ನು ನೋಡ್ಕೊಂಡು ಹಂಗೆ ದೇವಸ್ಥಾನದ ಕಡೆ ಹೋದ್ವಿ. Lepakshi ದೇವಸ್ಥಾನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು, ಇದು ಎಂಟ್ರೆನ್ಸ್. ಇದು ಚೆನ್ನಾಗಿದೆ ದೇವಸ್ಥಾನ.
ಹಿಂಗೆ ದೇವಸ್ಥಾನ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು ದೇವಸ್ಥಾನ ಎಂಟ್ರೆನ್ಸ್ ಇದು. ನಾವು ಎಂಟ್ರಿ ಆಗ್ತಿದ್ದಂಗೆ ಸೂರ್ಯನ ಸ್ಪರ್ಶ ಆಗ್ತಾ ಇತ್ತು ದೇವಸ್ಥಾನದ ಮೇಲೆ. ನೋಡ್ಬೋದು ನೀವು, ಜನ ಎಲ್ಲ ಲೈನಲ್ಲಿ ಹೋಗ್ತಾ ಇರ್ತಾರೆ. ನಾವು ಸಹ ಹಂಗೆ ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ಇಲ್ಲಿ ಇರೋ ಕಂಬಗಳೆಲ್ಲ ಎಷ್ಟು ಆಗಿನ ಕಾಲದ ಕಂಬಗಳಿವು. ನೋಡೋಕ್ಕೆ ತುಂಬ ಸುಂದರವಾಗಿತ್ತು. ಒಂದೊಂದು ಕಂಬಗಳು ಒಂಥರ ತುಂಬಾ ಚೆನ್ನಾಗಿತ್ತು. ಏನು ಹೇಳ್ತಾರೆ, ಆ ಕೆತ್ತಿರೋ ವಿಗ್ರಹಗಳು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ, ಒಂದೊಂದು ಶಿಲೆಗಳು. ಈಗ ನೀವು ನೋಡ್ತಾ ಇರ್ಬೋದು, ಗರ್ಭಗುಡಿ ಹತ್ರ ಬಂದ್ವಿ. ಅಲ್ಲಿ ಫೋಟೋ ಹಿಡಿಬೇಡಿ ಅಂತ ಹೇಳ್ತಾ ಇದ್ರು. ನಾವು ಸ್ವಲ್ಪ ಹಂಗೆ ಇದು ಮಾಡಿ ಫೋಟೋ ಎಲ್ಲ ಹಿಡ್ಕೊಂಡ್ವಿ, ವಿಡಿಯೋ ಮಾಡ್ತಾ ಬಂದ್ವಿ.
ನಾನು ಹೋಗ್ಲ ಮನೆಗೆ ಹಿಡಿತ್ಯಾ?
ಹ್ಞೂ ಹ್ಞೂ ನೋಡಿ, ನೋಡ್ಬೋದು ದೇವ್ರನ್ನ.
ಝೂಮ್ ಮಾಡು, ದೇವ್ರು ಮಾತ್ರ ಝೂಮ್ ಮಾಡು. ಚೆನ್ನಾಗಿ ಕಾಣ್ತದೆ.
ಆಮೇಲೆ ಇದು ನೋಡಿ, ಕನ್ನಡಿ ಮೂಲಕ ದೇವ್ರ ಕಾಣ್ ನೋಡ್ಬೇಕಂತ ಇಲ್ಲಿ. ಆಮೇಲೆ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಅಲ್ಲಿ ಟವಲ್ ನೀವು ನೋಡ್ತಾ ಇರ್ಬೋದು. ಇವಾಗ ಟವಲ್ ಹಾಕಿ ಅದು ಕಲ್ಲಿಂದ ಈ ಕಡೆ ಬರುತ್ತೆ ಅಂತ ನೋಡ್ತಾ ಇರ್ಬೋದು. ಅಲ್ಲಿ ಅವರು ಟ್ರೈ ಮಾಡ್ತಾ ಇದ್ರು ಅದನ್ನ ಹಾಕಿ.
ಏಯಲ್ಲ.
ಹಾಗೆ ನಮಗೂ ಸ್ವಲ್ಪ ಸುಸ್ತಾಗಿತ್ತು, ಹಂಗೆ ಕುತ್ಕೊಂಡ್ವಿ ಅಲ್ಲಿ.
ಹಿಂಗೇನಾ?
ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಕುತ್ಕೊಂಡ್ವಿ.
ಸೂರ್ಯ ಬರ್ತಾ ಇದೆ, ಸೂರ್ಯನ ಹಿಡ್ದೆ. ಎಲ್ಲ ವಿಡಿಯೋದಲ್ಲಿ ನಾಗಿರುತ್ತಲೆ.
ಒಂಚೂರು ಮುಂದೆ ಹೋಗಿದ ತಕ್ಷಣ ಗಣೇಶನ ವಿಗ್ರಹ ಸಿಕ್ತು. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು Lepakshi ಗೆ. ಹಂಗೆ ನೋಡೋಣ ಅಂದ್ಬಿಟ್ಟು ಎಲ್ಲ ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ವಿ. ಹಾಗೆ ಗಣೇಶನ ದೇವಸ್ಥಾನ ಗಣೇಶನ ಕೆತ್ತಿರುವಂಥ ವಿಗ್ರಹ ಸಿಕ್ತು. ನೋಡ್ಬೋದು, ಅಲ್ಲಲ್ಲೇ ಒಂದು ಮಂಟಪ ಥರ ಕಲ್ಲುಗಳು ಜೋಡಿಸಿದ್ದಾರೆ. ಚೆನ್ನಾಗಿದೆ ನೋಡೋಕ್ಕೆ, ತುಂಬ ಚೆನ್ನಾಗಿದೆ ಈ ಪ್ಲೇಸ್. ನೋಡಿ ಎಷ್ಟು ಕಲ್ಲುಗಳು ಹೆಂಗೆಲ್ಲ ಮಂಟಪ ಥರ ಅಲ್ಲಲ್ಲೇ ಇದು ಮಾಡಿದ್ದಾರೆ.
ವಿಡಿಯೋ ಮಾಡ್ತಾ ಫ್ರಂಟ್ ಬ್ಯಾಕ್ ವಿಡಿಯೋ ಮಾಡ್ತಾ ಇದ್ವಿ, ಬ್ಯಾಕ್ ಬಂದ್ಬಿಡು.
ಹಾಗೆ ನಾವು ಫೋಟೋ ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ವಿ. ನೋಡ್ಬೋದು ನೀವು ಇಲ್ಲಿಂದ ಇಲ್ಲಿ ಇಲ್ಲಿಂದ ಗರುಡ ವ್ಯೂ ಹೆಂಗ್ ಕಾಣುತ್ತೆ ಅಂತ.
ನೋಡ್ತಾ ಇರ್ಬೋದು.
ನಮಗೂ ಓಡಾಡಿ ಓಡಾಡಿ ಸುಸ್ತಾಗಿತ್ತು. ಹಂಗಂಗೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ವಿ. ಇದು ಬಂದ್ಬಿಟ್ಟು ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಆಂಜನೇಯ ಸ್ವಾಮಿ ಪಾದ ಅಂತ ಹೇಳಿದ್ಲು. ಆದರೆ ಅವಳಿಗೂ ಸರಿಯಾಗಿ ಗೊತ್ತಿಲ್ಲ, ನನಗೂ ಸಹ ಗೊತ್ತಿಲ್ಲ.
ಇನ್ನೊಂದು ಆಂಜನೇಯ ಅಂತ
ನಿಮ್ಗೇನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನೀರು ಫುಲ್ ಇರ್ತಾ ಇತ್ತು. ಹಿಂಗಾದ್ರೆ ಹತ್ರ.
ಹಾಗೆ ಅದು ಪಾದ ಇರೋ ನೋಡ್ಕೊಂಡು ಹಂಗೆ ಹೋಗಿ ಹೊರಡ್ತಾ ಇದ್ವಿ. ಹಾಗೆ ನಮ್ಮ ಲೆಫ್ಟ್ ಸೈಡಲ್ಲಿ ಒಂದು ಲಿಂಗ ಇರುವಂಥ ಜಾಗ ನೋಡ್ತಾ ಇದ್ದೀರಾ. ಲಿಂಗ ಸಿಕ್ತು. ಹಂಗೆ ಕೈ ಮುಕ್ಕೊಂಡು ಹಂಗೆ ಮುಂದೆ ಹೋದ್ವಿ.
ಹಂಗಂದ್ರೆ ಸ್ವಲ್ಪ ಹಿಂಗೆ ಸುತ್ತಾಕೊಂಡು ಬರ್ಬೇಕು ಅಲ್ಲಾಸಿ. ಹಂಗೆ ಹೋಗೋಣ ಮೀನಕ,
ಹ್ಞೂ ಹೆಂಗೆ ಬಿಡೋಣ, ಹೋಗೋಣ ಹಂಗೆ.
ಹಿಂಗೆ ಹೋಗೋಣ ಅಂದ್ರೆ ಹತ್ರ.